ನಮಸ್ತೆ ಫ್ರೆಂಡ್ಸ್, ನಾನು ಶ್ರಾವಣ್ ಕುಮಾರ್. ಫ್ರೆಂಡ್ಸ್, ಇವತ್ತು ಮತ್ತೊಮ್ಮೆ ಕಲಬುರಗಿ ಕಬೂತರ್ ಮಾರ್ಕೆಟ್ದಾಗ ತಮ್ಮವ್ರ ಜೊತೆ. ತಮ್ಮರೇ, ಎಲ್ಲಿಂದ ಬಂದಿರಿ ನೀವು? ತಮ್ಮವ್ರು ಇಂದ್ರನಗರ್ಲಿಂದ ಬಂದಾರ. ಅವರಿಗೆ ಪಾರಿವಾಳ ಬೇಕಾಗ್ಯಾವ, ನಮಗೆ ಗೆಳೆಯರವ್ರು ಹಿಂಗೆ ಬೇಕಂತ. ಅದು ಇವತ್ತು ಪಾರಿವಾಳ ಇಸ್ಕೊಟ್ಟಿದ್ದೆವು. ತಮ್ಮವ್ರಿಗೆ ಕೇಳಾರ ಅವ್ರಿಗೆ ಹ್ಯಾಂಗ ಅನಿಸ್ತು ಮತ್ತು ಅವರಿಗೆ ಯಾವ ಯಾವ ಕಬೂತರ್ ಸಿಕ್ಕ್ಯಾವ ಮತ್ತು ಅವ್ರಿಗೆ ಏನು ಹ್ಯಾಂಗ ಅನ್ಸ್ಲತ್ತ ಮಾರ್ಕೆಟ್ದಾಗ. ಮತ್ತು ತಮ್ಮರೇ, ಎಷ್ಟು ಪ್ರೈಸ್ ಬಿದ್ದದ ನಿಮಗೆ?
300
300 ರೂಪಾಯಿಗೆ ಒಂದು ಅಂದ್ರೆ 900 ರೂಪಾಯಿಗೆ ಮೂರು ಕಬೂತರ್. ಅವ್ರಿಗೆ ಕಣ್ಣು ತೋರಿಸ್ರಿ, ಇಲ್ಲಿ ಬರ್ರಿ ನೋಡ್ರಿ, ನಮ್ಮ ವ್ಯೂವರ್ಸ್ ಕಣ್ಣಲ್ಲಿ ತೋರಿಸ್ರಿ. ಫುಲ್ ಅನಾರಿ ಕಣ್ಣದಾಗ ಎಕ್ದಮ್ ಲಾಲ್ ಕಬೂತರ್ ಬೆಸ್ಟ್. ತಮ್ಮರಿ, ಹ್ಯಾಂಗ ಅನ್ಸ್ತದ ನೀವು ಮಾರ್ಕೆಟ್ ಬಂದು?
ಸರಿಯಾಗಿ ಅನ್ಸತ್ತಲ್ಲ.
ಬೆಸ್ಟ್. ಏನ್ ನೋಡ್ರಿ, ಇವೆಲ್ಲ ಜೋಡ ಟೋಟಲಿ ಮೂರು ಕಬೂತರ್ ತಂದಿದ್ದೆವು. ಮತ್ತು ಇದು ಒಂದು ಹಳಿ ನಸಲ್ದಾಗ ತಮ್ಮರಿ ಇದು ಹೇಳ್ರಿ, ಇದು ಹಳಿ ನಸಲ್ದಾಗ ಇದು ನರ್ ನೋಡ್ಬೋದು ನೀವು. ಕಣ್ಣು ನೋಡ್ರಿ, ಇದನ್ನು ಭಾಳ ಸರಿಯಾಗಿ ಅನಿಸ್ಲತ್ತದ. ನಿಮಗೆ ಹ್ಯಾಂಗ ಅನಿಸ್ಲತ್ತದ ಕಬೂತರ್ ಹೇಳ್ಬೋದು. ಮತ್ತು ತಮ್ಮರಿ, ನಿಮ್ಗೆಲ್ಲ ಹ್ಯಾಂಗ ಖೂನಾಯ್ತು, ಹ್ಯಾಂಗ ಬಂದಿರಿ, ಏನು ಸುದ್ದಿ? ರೀಲ್ಸ್ ನೋಡಿ ಬಂದಿರಿ. ನೀವು ಬರ್ರಿ, ನೀವು ಎಲ್ಲೇ ಇರಲಿ ಕರ್ನಾಟಕದಾಗ ಬರ್ರಿ. ಇಲ್ಲಿ ಬಂದು ಈಗ ನಮ್ಮ ಕಲಬುರಗಿ ಮಾರ್ಕೆಟ್ ಬಲ್ಲಿ ಬಂದು ಫೋನ್ ಹಚ್ಚಿರಿ, ನಿಮಗೂ ಚಲೋ ಚಲೋ ಕಬೂತರ್ ಕೊಡ್ತೇವೆ, ಏನು ಟೆನ್ಷನ್ ಇಲ್ಲ. ಎಲ್ಲರೂ ಇಲ್ಲಿ ಪಾರಿವಾಳ ಪ್ರೀತಿ ಕಬೂತರ್ ಪ್ರೇಮಿಗಳೇನ. ಓಕೆ, ನೀವು ಯಾರಾದರೂ ಬಂದು ಚಲೋ ಚಲೋ ಕಬೂತರ್ ತಗೋಬೋದು. ಮತ್ತೆ ಎಲ್ಲ ಖುಷಿ.